HMPV HMPV ಅಂತ ಹೇಳಿ ಜೋರು ಜೋರಾಗಿ ವಿಶ್ವಾದ್ಯಂತ ಕೇಳಿ ಬರ್ತಾ ಇದೆ. ಕಾರಣ ಇಷ್ಟೇ, HMPV virus ಅಂತ ಏನು ಮಾತಾಡ್ತಾ ಇದ್ದಾರಲ್ಲ, ಚೀನಾದಲ್ಲಿ ಬಂದುಬಿಟ್ಟಿದೆಯಂತೆ, ಇಂಡಿಯಾದಲ್ಲೂ ಬಂದುಬಿಡುತ್ತಂತೆ ಬಂದುಬಿಡುತ್ತಂತೆ ಅಂತ ಮಾತಾಡ್ತಾ ಇದ್ದಾರೆ. ವಾಸ್ತವದಲ್ಲಿ ಅನೇಕ ವೈರಾಣು ತಜ್ಞರು ಮಾತಾಡ್ತಾ ಇದ್ದಾರೆ, ಇದು ಬಂದು ಬಿಡುತ್ತೆ ಅನ್ನೋದಲ್ಲಪ್ಪ ವಿಷಯ. ಆಲ್ರೆಡಿ ಬಹಳ ವರ್ಷಗಳಿಂದ ನಾವು ಈ ವೈರಸ್ ಒಂದಿಗೆ ಬದುಕಿದ್ದೀವಿ, ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇದು ಯಾವ ರೀತಿಯಲ್ಲಿ ಒಂದು ನೆಗಡಿ, ಕೆಮ್ಮು, ಶೀತ ಆಗುತ್ತೋ ಅಷ್ಟರ ಲೆವೆಲಲ್ಲೇ ಇದನ್ನು ಟ್ರೀಟ್ ಮಾಡಿದ್ರೆ ಸಾಕು ಅಂತೇಳಿ ಅನೇಕ ವೈದ್ಯರು ಹೇಳ್ತಾ ಇದ್ದಾರೆ. ಸಣ್ಣ ಮುನ್ನೆಚ್ಚರಿಕೆ ಕ್ರಮಗಳು ಜೊತೆಗೆ ಅದೊಂದು ಬಂದಾಗ ಸಿಂಪ್ಟಮ್ಯಾಟಿಕ್ ಟ್ರೀಟ್ಮೆಂಟ್, ನಿಮಗೆ ಲಕ್ಷಣಾಧಾರಿತ ಚಿಕಿತ್ಸಾ ವ್ಯವಸ್ಥೆ ಅಂತ ನಾವು ಕರಿತೀವಿ ಅದನ್ನು. ಯಾವುದೊಂದು ನಿಮಗೆ ಕೆಮ್ಮಿದೆಯಾ, ಕೆಮ್ಮಿಗೊಂದು ಔಷಧಿ ಕೊಡ್ತಾರೆ. ಉಸಿರಾಟಕ್ಕೆ ತೊಂದರೆ ಇದೆಯಾ, ಅದ್ರ ರಿಲೇಟೆಡ್ ಒಂದು ಔಷಧಿಯನ್ನು ಕೊಡ್ತಾರೆ. ಚಳಿ ಆಗ್ತಿದೆಯಾ, ಅದಕ್ಕೆ ಸಂಬಂಧಪಟ್ಟಂಥ ಒಂದು ಔಷಧಿಯನ್ನು ಕೊಡ್ತಾರೆ. ಇದೇ ರೀತಿಯಲ್ಲಿ ನಿಮ್ಮ ಸಿಂಪ್ಟಮ್ಸ್ ಹೇಗಿದೆಯೋ ಆ ಸಿಂಪ್ಟಮ್ಸ್ ಆಧಾರಿತವಾಗಿರ್ತಕ್ಕಂಥ ಚಿಕಿತ್ಸೆ ನಿಮಗೆ ಸಿಗುತ್ತೆ, ತಲೆ ಕೆಡಿಸ್ಕೋಬೇಡಿ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದು ಕಡೆ ಈಗ ಚೆಕ್ ಮಾಡಿಕೊಂಡಾಗ HMPV virus case ಇದೇ ಮೊದಲಲ್ಲ ಭಾರತದಲ್ಲಿ. 2014ರಲ್ಲಿಯೂ ಕೂಡ ವಿಶೇಷವಾಗಿ ಅಸ್ಸಾಂನಲ್ಲಿ ಸುಮಾರು 110 ಕೇಸ್ಗಳು ಪ್ರಕರಣ ಈಗ ಅಲ್ಲಿ ಪತ್ತೆಯಾಗಿತ್ತು. ಅವಾಗ ವಿಷಯ ಏನು ಅಂತ ಹೇಳಿದ್ರೆ, HMPV virus ಅಂತ ಒಂದು ನಾಮಕರಣ ಇವಾಗ ಆಗಿರಬಹುದು, ಆದರೆ ಈ ವೈರಸ್ ಇತ್ತು ಅಲ್ಲಿ. ಈಗೇನಾಗಿದೆ, ಸುಮಾರು 10 ತಿಂಗಳ ಮಗು, 10 ತಿಂಗಳ ಮಗು, ಆ 10 ತಿಂಗಳ ಮಗುವಿನಲ್ಲಿ ಈ ಒಂದು ವೈರಸ್ ಕಾಣಿಸ್ಕೊಂಡ್ಬಿಟ್ಟಿದೆ. ದಿಬ್ರುಗಢ ಅಂತೇಳಿ ಅಸ್ಸಾಮಲ್ಲಿ 110 ಕೇಸ್ ಪತ್ತೆಯಾಗಿತ್ತು. ಇದೀಗ ಈ ವರ್ಷದಲ್ಲಿ ಮೊಟ್ಟ ಮೊದಲ ಕೇಸನ್ನು ಅಲ್ಲಿನ ವೈದ್ಯರು ಪತ್ತೆ ಹಚ್ಚಿದ್ದಾರೆ. HMPV virus ಈ ಮಗುವಿಗೆ ಅಟ್ಯಾಕ್ ಮಾಡಿದೆ ಅಂತ ಹೇಳಿ ಶೀತ ಸಂಬಂಧಿ ರೋಗಲಕ್ಷಣವನ್ನು ಈ ಮಗು ಹೊಂದಿತ್ತು. ಟೆಸ್ಟ್ ಮಾಡಿಸಿದಾಗ HMPV ಅಂತ ಗೊತ್ತಾಗಿದೆ. ಆದರೆ ಗಾಬರಿ ಆಗ್ತಕ್ಕಂತಹ ಅವಶ್ಯಕತೆ ಇಲ್ಲ ಅಂತ ಹೇಳಿ ಅಸ್ಸಾಂನ ವೈದ್ಯರು ಇದೀಗ ಹೇಳ್ತಾ ಇದ್ದಾರೆ.